ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತಿನ ವಿಡಿಯೋನ ನಿನ್ನೆ ಹಾಕಿದ್ನಲ್ಲ ರೀ, ಅದರ ಮುಂದಿನ ವಿಡಿಯೋ ಆಗಿರ್ತೈತಿ ಇದು. ಇದು ಫುಲ್ ದೇವಸ್ಥಾನದ ವಿಡಿಯೋ ಇರ್ತೈತಿ. ಪೂರ್ತಿಯಾಗಿ ನೋಡಿ ನಮ್ಮ ಸಿದ್ಧಲಿಂಗ ಮುತ್ಯನ ಮಠ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಲಚ್ಚಾಣ ಸಿದ್ಧಲಿಂಗ ಮುತ್ಯನ ಮಠ ಇದು. ನಿನ್ನೆ ನಾವು ಇಲ್ಲಿವರೆಗೂ ಬಂದು ವಿಡಿಯೋನ ತೊಗೊಂಡಿದ್ದೆ. ಇದು ಮುಂದಿನ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು ನೋಡಿ, ಇದು ಆಲ್ರೆಡಿ ನಾನು ತುಂಬ ಸತಿ ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಆದರೆ ನಾನು ಕರೆಕ್ಟಾಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಈ ಸತಿ ಪೂರ್ತಿಯಾಗಿ ವಿಡಿಯೋನ ಮಾಡಿದ್ದಾರೆ ನೋಡಿರಿ. ಈ ಕಡೆ ಫಸ್ಟ್ ಹಿನ್ಸ್ ಇನ್ಸೈಡ್ ಇತ್ತು ಈ ಕಡೆ ದಾಸೋಹ. ಈಗೇನು ಮಾಡ್ಯಾರ, ಈ ಕಡೆ ಮಾಡ್ಯಾರ. ಇಲ್ಲಿ ಹೊಸದಾಗಿ ರೆಡಿ ಮಾಡ್ಯಾರ. ಇದು ದಾಸೋಹ ಇಲ್ಲಿ ಮಾಡ್ಯಾರ. ಈಗ ಇಲ್ಲಿಂದ ಮೊದಲ ಇದೇ ಥರನೇ ಅಲ್ಲಿತ್ತು. ಆ ಕಡೆ ನೀವು ನೋಡ್ತಿರ್ಬೋದು, ಈ ಕಡೆ ಏನು ಮರ ಇದಾವಲ್ಲ ಅಲ್ಲ ಸಾಲಾಗಿ ಆ ಕಡೆ ಇತ್ತು. ಈಗೇನದ ಇಲ್ಲಿ ಮಾಡ್ಯಾರ ದಾಸೋಹ ಎಲ್ಲ. ಮತ್ತು ಅಲ್ಲಿ ಹಾಸ್ಟೆಲ್ ಕೂಡ ಐತಿ, ಸಾಲಿ ಮಕ್ಕಳೆಲ್ಲ ಇರ್ತಾರೆ. ಅವರಿಗೆ ಬೆಳಗ್ಗೆ ನಾಷ್ಟ, ಊಟ, ತಿಂಡಿ ಎಲ್ಲನೂ ಅಲ್ಲಿ ರೆಡಿ ಇರ್ತೈತಿ. ಈಗ ನಾವು ಕೂಡ ಅಷ್ಟೇ ರೀ, ಮನೆಯಿಂದ ರೊಟ್ಟಿ ತೊಗೊಂಬಂದಿದ್ವಿ. ಒಂದು ಇಪ್ಪತ್ತೈದು ರೊಟ್ಟಿ ಮಾಡಿದ್ರು ತೆಳ್ಳಗೆ ಅಂಥೇಳಿ. ಅವ್ರಿಗೆ ಯಾವಾಗ ಸಡುವು ಇರ್ತೈತೆ ನೋಡಿರಿ, ನಮ್ಮ ಮನ್ಯಾಗ ನಮ್ಮ ಮೊಯ್ನಿಗೆ ನಮ್ಮ ಅವ್ಗ ಯಾವಾಗ ಸಡುವು ಇರ್ತೈತಲ್ಲ ಆ ಟೈಮ್ದಾಗ ಏನು ಮಾಡ್ತಾರೆ, ರೊಟ್ಟಿ ಮಾಡಿ ಇಡ್ತಾರೆ. ಇಟ್ಟು ಕೆಸಂದ್ರಂದ ಸೋಮವಾರ ಗುರುವಾರ ಈ ಥರ ಫ್ರೀ ಇದ್ದಾಗ ಅವರು ತೊಗೊಂಬಂದು ಕೊಡ್ತಾರೆ. ಇವು ನಮ್ಮ ಮನ್ಯಾಗಂತ ಅಟ್ಟೆ ಅಲ್ಲ, ಲಚ್ಚಾಣ ಊರಾಗ ಎಲ್ಲರೂ ಅಷ್ಟೇ. ಲಚ್ಚಾಣ ಊರು ಬಿಟ್ಟು ಮತ್ತು ಸುತ್ತಮುತ್ತ ಹಳ್ಳಿಯವ್ರು ಕೂಡ ಬೇರೆ ಊರವ್ರು ಕೂಡ ಏನು ಮಾಡ್ತಾರೆ, ಈ ರೀತಿ ತಮಗೆ ಆದಾಗ ರೊಟ್ಟಿ ಮಾಡಿಕೊಂಡು ತೊಗೊಂಬಂದು ದಾಸೋಹಕ್ಕೆ ಕೊಡ್ತಾರೆ. ನಮ್ಮ ಮನ್ಯಾಗೂ ಅಷ್ಟೇ. ಈಗ ನಾವೇನು ಮಾಡ್ತಿದ್ವಿ ಮೊದಲು ಸಣ್ಣವ್ರಿದ್ದಾಗ ಜಾತ್ರೆಗೆ ಒಮ್ಮೆ ನಾವು ರೊಟ್ಟಿ ಮಾಡಿ ಕೊಡ್ತಿದ್ವಿ. ಈಗ ಹಂಗಿಲ್ರಿ, ತಮಗೆ ಯಾವಾಗ ಸಡುವು ಇರ್ತೈತಿ ಅವಾಗಿಂದ ಅವ್ರ ಕೈಲಾದಷ್ಟು ಒಂದು ಇಪ್ಪತ್ತೈದು ಒಂದು ಐವತ್ತು ಎಷ್ಟಾಗುತ್ತೋ ಅಷ್ಟು ರೊಟ್ಟಿನ ಮಾಡಿ ತೊಗೊಂಬಂದು ಕೊಡ್ತಾರೆ. ಜಾತ್ರೆ ಟೈಮ್ದಾಗ ಅನ್ನೋದು ಅವಾಗೂ ಅಷ್ಟೇ ಒಂದು ಐವತ್ತು ರೊಟ್ಟಿ ಅಥವಾ ಇಪ್ಪತ್ತೈದು ರೊಟ್ಟಿ ಈ ರೀತಿ ಮಾಡಿ ತೊಗೊಂಬಂದು ಕೊಡ್ತಾರೆ. ಸದಾ ದಾಸೋಹ ಇರ್ತೈತಿಲ್ರಿ, ರಾತ್ರಿ ಹಗಲು ಕೂಡಿ ದಾಸೋಹ ಇರ್ತೈತಿ. ರಾತ್ರಿ ಸನಕ ಇಲ್ಲಿ ದಾಸೋಹ ಬಂದಿರೋದಿಲ್ಲ. ಎಂಥ ರಾತ್ರಿ ಸವರಾತ್ರಿ ಒಂದು ಬರಲಿ, ಎರಡಕ್ಕೆ ಬರಲಿ ಅಥವಾ ಬಾರಕ್ಕೆ ಬರಲಿ, ಯಾವಾಗ ಬಂದರೂ ಕೂಡ ಇಲ್ಲಿ ದಾಸೋಹ ಚಾಲು ಇರ್ತೈತಿ. ಎಂಥ ಸವರಾತ್ರಿಯಾಗ ಬಂದರೂ ಕೂಡ ಯಾರೂ ಉಪವಾಸ ಮಲ್ಕೊಳ್ಳಲ್ಲ ಇಲ್ಲಿ ಸಿದ್ಧಲಿಂಗ ಮಠದಾಗ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ದಾಸೋಹ ಇರ್ತೈತಿ. ಬೆಳಗ್ಗೆ ಆರು ಗಂಟೆ ಆರು ಐ ಆರೂವರೆ ಹಂಗೆ ಚಾಲು ಆಕೈತಿ. ಅಲ್ಲಿಂದ ರಾತ್ರಿ ನೀವು ಬೆಳ್ತನೂ ಶ ಹಂಗೆ ದಾಸೋಹ ಕಂಟಿನ್ಯೂ ಇದ್ದಂಗೆ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಇಲ್ಲಿ ದಾಸೋಹ ಇದ್ದೇ ಇರ್ತೈತಿ ಪ್ರತಿಯೊಂದು. ಇಲ್ಲಿ ನೋಡಿರಿ ಒಳಗಡೆ ಇದು ಈ ಮೊದಲ ಅಲ್ಲೇನು ಮೂರ್ತಿಗಳಿದ್ದು ನೋಡ್ರಿ, ಇವಾಗ ಕಟ್ಟಕತ್ತಾರಲ್ಲ ಅಲ್ಲಿ ಅಲ್ಲಿರೋ ಮೂರ್ತಿಗಳೆಲ್ಲ ತೊಗೊಂಬಂದು ಇಲ್ಲಿ ಇಟ್ಟಾರು. ಇದು ಸಿದ್ದಮ್ಮನ ಪಲ್ಲಕ್ಕಿ. ಇಲ್ಲಿಂದ ನಾವು ಒಳಗೆ ಹೋಗೋದೈತಿ. ಗವಿನ ಆಲ್ರೆಡಿ ಒಂದು ಸತಿ ತೋರಿಸಿದ್ನ ಅನ್ಕೋತೀನಿ, ಯಾರಾದರೂ ನೋಡಿಲ್ಲ ಅಂದ್ರೆ ನೋಡ್ರಿ. ಇದು ಕಕ್ಕಳ ಮೇಲಿಂದ ಸಿದ್ದಪ್ಪ ಮುತ್ತೆ ಇಲ್ಲಿಗೆ ಬಂದಿರುವಂಥ ಇದು ಜಾಗ ಅಂತ ಹೇಳ್ತಾರೆ ಅವರು. ನೆಲದ ಅವರು ಅದು ಏನೋ ಹೇಳ್ತಾರೆ ನಂಗೆ ಕೇಳಕ್ಕೆ ಬರ್ಲೈತಿ. ಇಲ್ಲಿ ಬಂದಿರುವಂಥದ್ದು ಈ ರೀತಿ ಐತೆ ನೋಡ್ರಿ ಇಲ್ಲಿ. ಅವರು ಇಲ್ಲಿಂದ ಕಕ್ಕಳ ಮೇಲೆ ಹೋಗೋದು, ಕಕ್ಕಳ ಮೇಲಿಂದ ಇಲ್ಲಿಗೆ ಬರುವಂಥ ಈ ದಾರಿ ಅಂತ್ರಿ ಅವ್ರದ್ದು, ಅವಾಗಿನ ಹಳೆ ದಾರಿ ಅಂತ ಅವ್ರದ್ದು. ಹಾಗಾಗಿ ಇದಿಷ್ಟು ಅವರು ಮಾಡ್ಯಾರ ನೋಡ್ರಿ. ಈ ಕಡೆ ಶಂಕರ್ಲಿಂಗ ಮುತ್ಯ, ಆ ಕಡೆ ಸಿದ್ದಪ್ಪ ಮುತ್ಯನ ಮೂರ್ತಿನ ಇಟ್ಟಿದ್ದಾರೆ. ಈಚೆ ಕಡೆ ಸಿದ್ದಪ್ಪ ಮುತ್ಯನ ಮೂರ್ತಿ ಐತ್ರಿ, ಇನ್ನು ಅಪೋಸಿಟ್ ಅನ್ನೋದು ಶಂಕರ್ಲಿಂಗ ಮುತ್ಯನ ಮೂರ್ತಿ ಐತಿ. ಈ ರೀತಿ ಇಲ್ರಿ ಐತಿ ನೋಡ್ರಿ ಇದು.
ನಾವು ಬಂದು ಸರ್ತಿಗೊಮ್ಮೆ ಇಲ್ಲಿ ಒಳಗೆ ಬಂದೇ ಹೋಗ್ತೀವಿ ರೀ. ಸಾರಿ, ಶಂಕರ್ಲಿಂಗ ಮುತ್ತಲ್ರಿ ಇಲ್ಲಿ ಬಸವಣ್ಣವ್ರನ್ನ ಇಟ್ಟಾರ. ಶಂಕರ್ಲಿಂಗ ಮುತ್ತನ ಮೂರ್ತಿ ಇತ್ತು ಫಸ್ಟ್, ಈಗ ಚೇಂಜ್ ಮಾಡ್ಯಾರ ಅನ್ಸ್ಕೋತೀನಿ. ಬಸ ಬಸವಣ್ಣವ್ರ ಮೂರ್ತಿ ಇಟ್ಟಾರ. ಪ್ರತೀಕ್ಷಾ, ಪ್ರಿಯ ಮತ್ತು ಕುಮ್ಮಿ ಎಲ್ಲರೂ ಕೂಡ ಇಲ್ಲಿ ದರ್ಶನ ಮಾಡಿಕೊಂಡು ಹಾಗೆ ನಾವು ಮೇಲೆ ಹೊಂಟಿವ್ರಿ. ನೋಡ್ರಿ ಎಷ್ಟು ಸಣ್ಣ ಮೆಟ್ಲು ಅದಾವೆ, ಹಾಗೆ ಸಂಧಿ ಸಂಧಿ ಥರ ಐತಿ. ಅಂಥದ್ರಾಗ ಆರಾಮಾಗಿ ಹೋಗ್ಬೇಕು. ಇವಾಗಾದರೂ ಲೈಟ್ ಐತ್ರಿ. ನಾವು ಸಣ್ಣವ್ರಿದ್ದಾಗ ಒಂದು ಸತಿ ಹೋಗಿದ್ವಿ. ಮೊದಲ ಒಳಗೆ ಯಾರಿಗೂ ಬಿಡ್ತಾನೆ ಇರಲಿಲ್ಲಲ್ರಿ, ಈಗ ಬಿಡಾಕತ್ತಾರ. ನಾವು ಸಣ್ಣವ್ರಿದ್ದಾಗ ಹೋದಾಗ ಲೈಟ್ ಗೀಟ್ ಏನೂ ಇರಲಿಲ್ಲ, ಬರೀ ದೀಪ ಹಚ್ಚಿಡ್ತಿದ್ರು. ಫುಲ್ ಕತ್ಲು ಅಂದ್ರೆ ಕತ್ಲು. ಒಳಗೆ ಹೋದ್ರೆ ಒಬ್ಬರೇ ಹೋಗ್ಬಿಟ್ಟು ಅಂದ್ರೆ ಕೆಟ್ಟ ಅಂಜಿಕೆ ಬರ್ತಿತ್ತು, ಹಂಗೆ ಅಷ್ಟು ಭಯ ಆತಿತ್ತು. ಈಗೆಲ್ಲ ಲೈಟ್ ಮಾಡ್ಯಾರ, ಏನಿಲ್ಲ, ಆರಾಮಾಗಿ ಹೋಗಿ ಬರ್ಬೋದು. ಇಲ್ಲಿ ಬಂದು ಕೂತ್ವಿ. ಇನ್ನು ಪ್ರಸಾದ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ನಾನು. ಅಷ್ಟರಲ್ಲಿ ಪ್ರಸಾದ ರೆಡಿನೇ ಆಗಿತ್ತು. ಉಪ್ಪಿಟ್ಟು ಮಾಡಿದರು ಬೆಳಿಗ್ಗೆನೆ. ಹಾಗಾಗಿ ನಾವೇನು ಮಾಡಿದ್ವಿ, ಹೊಸ ಮಂದಿ ಹೋಗಿ ಉಪ್ಪಿಟ್ಟು ತಿನ್ಕೊಂಡು ಬರೋಣ, ಪ್ರಸಾದ ತೊಗೊಳ್ಳೋಣ. ನಾನಂತೂ ಬಂದು ಸರ್ತಿವಮ್ಮ ನಾಶ್ ಇಲ್ಲಿ ಉಪ್ ಪ್ರಸಾದ ತೊಗೊಂಡೇ ತೊಗೋತೀನಿ. ಏನಂದ್ರೆ ಊರವರು ಇಲ್ಲಿ ಯಾರೂ ಕೂಡ ಊಟ ಮಾಡೋದಾಗಲಿ ಪ್ರಸಾದ ಏನೂ ತೊಗೊಳಲ್ರಿ ಇಲ್ಲಿ. ಅವರು ಏನು ರೊಟ್ಟಿ ತೊಗೊಂಬಂದು ಕೊಟ್ಟಿರ್ತಾರೆ, ಅದ್ರ ಜೊತೆಗೆ ಏನು ಪ್ರಸಾದ ಕೊಟ್ಟಿರ್ತಾರೆ ಅಷ್ಟೇ. ಇಲ್ಲಿ ಬಂದು ಕೂತ್ಕೊಂಡು ಯಾರೂ ಊಟ ಮಾಡಲ್ಲ, ಆ ಊರವ್ರು ಮಾತ್ರ. ಮಿಕ್ಕಿದವ್ರು ಎಲ್ಲರೂ ಬಂದವರೆಲ್ಲ ಪ್ರಸಾದ ತೊಗೊಂಡು ಹೋಗ್ರಿ ಅಂತಲೇ ಹೇಳ್ತಾರೆ. ಯಾಕೆ ಹೋಗಲ್ಲ ಅಂದ್ರೆ ಊರವರು, ನಾವು ಊರವರಾಗಿ ನಾವೇ ಹೋಗಿ ಎಲ್ಲನೂ ಊಟ ಮಾಡ್ಕೊಂಡು ಬಂದ್ರೆ ಬಂದವ್ರಿಗೆಲ್ಲ ಹೆಂಗಂತ ಹಿಂಗೆ ಅಂತಿರ್ತಾರೆ. ಹಾಗಾಗಿ ಯಾರೂ ಹೋಗೋದಿಲ್ಲ. ಸಿದ್ದಪ್ಪ ಮುತ್ತನ ದಾಸೋಹ ಭಾಳ ದೊಡ್ಡದೈತಿ. ಊರವರೆಲ್ಲ ಎಲ್ಲಿಯವ್ರು ಬೇಕಾದ್ರೂ ಬಂದು ಊಟ ಮಾಡಿದ್ರು ಕಮ್ಮಿ ಆಗೋದಿಲ್ಲ, ಅಷ್ಟೈತಿ. ರೊಟ್ಟಿ ಅಂತೂ ನೋಡಿರಿ ಹಿಂಗೆ ಬಣ್ಮಿ ಊಟದಂಗೆ ಕೊಟ್ಟಿರ್ತಾರೆ, ಅಷ್ಟು ರೊಟ್ಟಿಗಳು ಇರ್ತಾವೆ. ಇಲ್ಲಿ ನೋಡಿರಿ ಉಪ್ಪಿಟ್ಟ ರೆಡಿ ಮಾಡಿಟ್ರೆ, ಬಿಸಿ ಬಿಸಿ ಉಪ್ಪಿಟ್ಟ. ಈ ಕಡೆ ನಿಂಬಿಕೆ ಸನಿಕೆ ಹೋಳು ಇಟ್ರೆ. ಮುಂಜಾನೆದ್ದು ನಾವು ದೇವಸ್ಥಾನದ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು, ನಾವು ಇರೋದು ಐದು ಜನ, ಐದು ಜನ ನಡ್ಬರ್ಕ ಮೂರು ತಾಟ್ ತೊಗೊಂಡೀವಿ. ಅದ್ರಾಗ ಪ್ರಸಾದನ ಉಪ್ಪಿಟ್ಟು ಹಾಕಿ ಕೊಡತ್ತಾರೆ. ಹೊಸ ಮಂದಿ ತಿಂದು ಹೋಗ್ಬಿಡಮ್ ಅಂತೇಳಿ ಮುಂಜಾನೆ ಜಲ್ದಿನೇ ಹೋಗಿದ್ದೀವಿ ನಾವು ಥಂಡ್ಯಾಗೆ. ಯಾಕಂದ್ರೆ ಅಭಿಷೇಕ ಸಿಗ್ಬೇಕಲ್ರಿ, ಅಭಿಷೇಕ ಬರ್ಸಿದ್ವಿ. ಹಾಗಾಗಿ ಅಭಿಷೇಕ ತರಬೇಕಂದ್ರೆ ನಾವು ಜಲ್ದಿನೇ ಹೋಗಬೇಕು. ಲೇಟಾಗಿ ಹೋದ್ರೆ ಅಭಿಷೇಕ ಸಿಗೋದಿಲ್ಲ, ಖಾಲಿ ಆಗಿಬಿಡ್ತೈತಿ ಅಂತೇಳಿ. ಮತ್ತು ಇವ್ರ ಕೆಲಸನೂ ಇರ್ತಾವಲ್ರಿ ಹೊಲದಾಗ, ಸಾಕಷ್ಟು ಕೆಲಸ ಇರ್ತಾವೆ. ಹುಡುಗರು ಸಾಲಿ ಸನೇಕೆ ಸೋಮವಾರ ಇರೋದ್ರಿಂದ ಹುಡುಗರು ಸಾಲಿ ಇರ್ತೈತಿ. ಹಾಗಾಗಿ ನಾವೇನು ಮಾಡಿದ್ವಿ ರೀ, ಜಲ್ದಿನೇ ಹೋಗಿದ್ವಿ. ಮುಂಜಾನೆ ಒಂದು ಆರೂವರೆ ಏಳು ಗಂಟೆ ಹಂಗೆ ಬರೋಷ್ಟರಲ್ಲೇ ನೋಡಿರಿ ಬಿಸಿ ಉಪ್ಪಿಟ್ಟು ರೆಡಿ ಮಾಡ್ಯಾರ. ನಾ ಹೇಳ್ದಂಗೆ ಯಾವಾಗಲೂ ದಾಸೋಹ ಇದ್ದೇ ಇರ್ತೈತಿ. ಯಾರಾದರೂ ಲಚ್ಚಾಣಕ್ಕೆ ಹೋದ್ರೆ ಅಥವಾ ಇಂಡಿ ಸೈಡ ಬಿಜಾಪುರ ಸೈಡ ಹೋದ್ರೆ ನಮ್ಮ ಸಿದ್ಲಿಂಗ ಮುತ್ಯನ ದರ್ಶನ ಮಾಡ್ಕೊಂಡು ಬನ್ನಿರಿ ಅಂತ ಹೇಳ್ತೀನಿ. ಬರ್ರಿ ಎಲ್ಲರೂ ಪ್ರಸಾದ ತೊಗೊಳ್ಳೋಣಂತ. ಅದ್ರಾಗ ಬೆಳಗ್ಗೆ ಬೆಳಗ್ಗೆನೇ ಪ್ರಸಾದ ಸಿಕ್ಕೈತೆ, ಫುಲ್ ಖುಷಿ ಆಯಿತು. ಎಲ್ಲರೂ ಪ್ರಸಾದ ತೊಗೊಂಡು ನಾವು ತಿಂದಿರೋ ತಾಟುಗಳನ್ನ ನಾವೇ ತೊಳೆದಿಡ್ಬೇಕಲ್ಲಿ ಪ್ರಸಾದ ತಿಂದುಬಿಟ್ಟು. ಆಮೇಲೆ ತಾಟ್ಗಳೆಲ್ಲ ತೊಳೆದಿಟ್ಟು ಈ ಕಡೆ ಬಂದ್ರೆ ನೋಡ್ರಿ ಹುಡುಗರು ಹೊಂಟ್ರಲ್ರಿ, ಇವು ಇಲ್ಲೇ ಕಲಿಯುವಂಥವು ಮಠದಾಗೆ ಹಾಸ್ಟೆಲ್ಗೆ ಹಾಕಿರ್ತಾರೆ. I T I ಐತ್ರಿ ಇಲ್ಲಿನೂ ಕೂಡ, I T I ಮಾಡ್ತಾರೆ. ಬೇರೆ ಹತ್ತು ಹಾಂ ಹನ್ನೆರಡು ಹದಿಮೂರವರೆಗೂ ಐತೆ ಇಲ್ಲಿನೂ ಕೂಡ ಓದ್ತಾರೆ. ಬೇರೆ ಊರಿನವ್ರು ಕೂಡ ಹಾಸ್ಟೆಲ್ಗೆ ಸೇರಿಸ್ತಾರೆ ಮಕ್ಕಳಿಗೆ. I T I ಅಂತೂ ಸೂಪರಾಗೈತಿ ಇಲ್ಲಿ, I T I ಸಾಲಿ ಕಲಿಬೋದು.
ಎಲ್ಲ ನಾಷ್ಟ ಮಾಡಿ ನಾವು ಪ್ರಸಾದ ಎಲ್ಲ ತೊಗೊಂಬಿಟ್ಟು, <laughs> ನಾಷ್ಟ ಅಂತಲೇ ಬರ್ತೈತಿ ಅದು ಸಡನ್ನಾಗಿ ಬಾಯಿಗೆ, ಪ್ರಸಾದ ತಿಂದ್ಬಿಟ್ಟು ಮತ್ತೆ ನಾವೇನು ಮಾಡಿದ್ರಿ, ಅಭಿಷೇಕ ತೊಗೊಳಕ್ಕೆ ಬಂದ್ವಿ. ಮೊದಲೇ ಅಭಿಷೇಕ ತೊಗೊಂಡು ಪ್ರಸಾದಕ್ಕೆ ಹೋಗ್ಬೇಕಾಗಿತ್ತು. ನಾವು ಅಂದ್ಕೊಂಡು ಹೆಂಗೂ ಪ್ರಸಾದ ಐತಲ್ಲ ತಿಂದ್ಬಿಟ್ಟೆ ಆಮೇಲೆ ಅಭಿಷೇಕಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಏನು ಮಾಡಿದ್ರಿ ತೊಗೊಂಡು ಬಂದ್ವಿ. ನೋಡ್ರಿ ಅಭಿಷೇಕ ಬಟ್ಟಲ್ದಾಗ ಹಾಕಿ ಕೊಡಕತ್ತಾರ. ನಾವೇನು ಬರ್ಸಿರ್ತೇವಲ್ರಿ ನಮ್ಮ ಹೆಸ್ರಲ್ಲೇ ಹಾಗೆ ಇರ್ತೈತಿ. ಮತ್ತು ಹೋಗಿ ನಾವು ತೊಗೊಂಡು ಬರ್ಬೇಕ್ರಿ. ಇವತ್ತು ನನ್ನ ನೈಟ್ ಏನು ಮಾಡಿದೆ, ಫೋನ್ ಮಾಡಿ ಹೇಳಿದ್ದಾರೆ ಅವರಿಗೆ, ಹಾಗಾಗಿ ಅವರು ಬರೆದಿಟ್ಕೊಂಡಿದ್ರು. ಬೆಳಗ್ಗೆಯಿಂದ ರೊಕ್ಕ ಕೊಡಕ್ಕೆ ಹೋಗಿದ್ವಿ, ರೊಕ್ಕ ಕೊಟ್ಟು ಮತ್ತು ಪ್ರಸಾದ ತೊಗೊಂಡು ಬರೋಣ ಅಂಥೇಳಿ. ನಾನು ಬಂದು ಸರ್ತಿಗೊಮ್ಮೆ ಅಭಿಷೇಕ ಮಾಡೋಣ ಅಂತ ಅಂದ್ಕೊಂಡಿರ್ತೀನಿ, ತುಂಬ ಅವಸರ್ಲೇನೆ ಹೋಗಿರ್ತೀನಿ, ಅವಸರ್ಲೇನೆ ಬರ್ತಿರ್ತೀನಿ ರೀ, ಹಾಗಾಗಿ ಆಗಿರಲಿಲ್ಲ. ಈ ಸತಿ ಸ್ವಲ್ಪ ಟೈಮ್ ಸಿಕ್ಕಂಗಾಯಿತು. ಹಾಗೆ ಒಂದು ಮನ್ಸಲ್ಲಿ ಒಂದು ಹರಕೆನೂ ಮಾಡ್ಕೊಂಡಿದ್ದೆ, ಆ ಹರಕೆ ಪೂರ್ತಿ ಆಗಲಿ, ಆದಷ್ಟು ಜಲ್ದಿ ಆಗಲಿ ಅಂತ ಹೇಳ್ಬಿಟ್ಟು ಹರಸ್ಕೊಂಡು ಅಭಿಷೇಕನ ಮಾಡಿಸಿದ್ದೀನಿ ದೇವರಿಗೆ. ಹಂಗೆಲ್ರಿ ಮನುಷ್ಯರು, ದೇವ್ರ ಹತ್ರ ಏನಾರು ಒಂದು ಕೇಳೋದಿದ್ರೆ ಕೊಡ್ತೀವಿ ನಾವು, ನಾವು ಒಂದು ಕೊಟ್ಟರೆ ದೇವ್ರು ಕೊಡ್ತಾನೆ ಅನ್ನಂಗೆ ಈಗೆಲ್ಲ ಹಂಗೈತಿ. ಈಗ ಮತ್ತವರು ಹೆಸರು ಬರ್ಕೊಂಡು ರೊಕ್ಕ ಕೊಟ್ಟು ಅಭಿಷೇಕಿನ ಹೆಸರೆಲ್ಲ ಬರ್ಸ್ಕೊಂಡು ಅವರು ಒಂದು ಕಾಯಿ ಕೊಡ್ತಾರೆ ಮತ್ತು ಅಭಿಷೇಕ ಕೊಡ್ತಾರೆ, ಅದನ್ನು ತೊಗೊಂಡು ಬರ್ತೀವಿ. ಈ ರೀತಿ ಐತೆ ನೋಡಿರಿ ನಮ್ಮ ಸಿದ್ಲಿ ಮುತ್ಯನ ಮಠ. ತುಂಬ ಶಕ್ತಿವಂತ ಅಂತಲೇ ಹೇಳ್ಬೋದು. ಭಕ್ತಿ ಇಟ್ಕೊಂಡು ನೋಡಿದ್ರೆ ಯಾವುದೂ ಕಮ್ಮಿ ಇಲ್ಲ. ಆದ್ರೆ ನನ್ನ ಆರೋಗ್ಯದಾಗ ಯಾಕೆ ಇಷ್ಟೊಂದು ಏರುಪೇರು ಮಾಡ್ಲಾಕತ್ತಾನಂತ ನನಗೆ ತಿಳಿದಿಲ್ಲ. ಒಂದೊಂದು ಸತಿ ಅನಿಸ್ತೈತಿ ನಮ್ಮ ಕರ್ಮಗಳು ಇರ್ತಾವೆ, ಅವೆಲ್ಲ ಅನ್ಭವಿಸ್ಲಿಕ್ಕಂದ್ರೆ ಹೆಂಗೆ ಜೀವನ ಸಾಗ್ತೈತಿ. ಎಂಥ ದೇವ್ರನ್ನ ನಂಬೀವಿ ಅಂದ್ರೂ ನಮ್ಗೆ ನಮಗಂತ ಇರೋ ಕರ್ಮನ ನಾವೇ ಅನ್ಭವಿಸ್ಬೇಕಾಕೈತಿ. ಅದು ಹೆಂಗೆ ದೇವರು ಅದು ತಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ನಾನು ದೇವ್ರ ಮೇಲೆಲ್ಲ ದೂಡೋದಿಲ್ಲ. ದೇವ್ರು ನನ್ಗೆ ಅಂಥ ಕಷ್ಟ ಕೊಟ್ಟ, ಇಂಥ ಕಷ್ಟ ಕೊಟ್ಟ, ಅದೆಲ್ಲ ಸಾಧ್ಯನೇ ಇಲ್ಲ. ನಾವು ಮಾಡಿರುವಂಥ ಕರ್ಮಗಳು ನಾವು ಅನ್ಭವಿಸ್ಲೇಬೇಕು ಸಾಯೋವರೆಗೂ. ಏನೇನು ಇರ್ತೈತಿ ಏನಿಲ್ಲ, ಅಥವಾ ನಾವು ಮಾಡಿರೋದು ಹಿಂದ್ಕಿನವ್ರು ಮಾಡಿರೋದು ಯಾವುದೋ ಒಂದು ಇದ್ದೇ ಇರ್ತೈತಿ. ಹಾಗಾಗಿ ನನ್ನ ಆರೋಗ್ಯದ ಬಗ್ಗೆ ನಾನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನನಗೆ ಹಿಂಗೈತಲ್ಲ ಅಂತ ಹೇಳ್ಬಿಟ್ಟು ನಾನು ತಲೆ ಕೆಡ್ಸ್ಕೊಂಡಿಲ್ಲ. ಬಂದೈತಂದ್ರೆ ಅದು ಬರಲಿ, ಏನೂ ಆಗೋದಿಲ್ಲ. ಏನೋ ಒಂದು ಏನೋ ಹೇಳ್ತಾರಲ್ಲ, ಕತ್ಲು ಮುಗಿದ ಮೇಲೆ ಬೆಳಕು ಬಂದೇ ಬರ್ತೈತೆ ಅಂತ ಹೇಳ್ತಾರಲ್ಲ, ಹಂಗೆ ಅದ ನಂಬಿಕೆ ಮೇಲೆ ಹೊಂಟೀನಿ ನಾನಂತೂ. ಯಾವುದಕ್ಕೂ ಭಯ ಬಿದ್ದಿಲ್ಲ. ಏನಾಗುತ್ತೋ ಆಗಲಿ, ಜೀವನ್ದಾಗ ಕಷ್ಟ ಸುಖ ಅಂತ ಬಂದೇ ಬರ್ತೈತಿ. ಆ ಕಷ್ಟ ಸುಖನ ಅನ್ಭವಿಸ್ಕೊಂಡು ಹೋದ್ಮೇಲೆನೇ ಮುಂದಿನ ಜೀವನ ಏನಂತ ನಮಗೂ ಅರಿವಾಗೋದು. ಮುಂದೆ ಹಿಂದೆಲ್ಲ ನಾನು ಈಗ ಈ ಮೂರು ವರ್ಷದ ಹಿಂದೆ ಬದುಕಿದಾಗ ಒಂದು ಸಣ್ಣ ಹುಡುಗರ ಥರ ನಾನು ಆ ಥರ ಬದುಕಿದ ಜೀವನ, ನನಗೆ ಸಂಸಾರ ಏನಂತ ನನಗೆ ಗೊತ್ತೇ ಇರಲಿಲ್ಲ. ನಾವು ಹೆಂಗಂದ್ರೆ ಇಬ್ಬರು ಗಂಡ ಹೆಂಡ್ತಿ ಅದೇ ಥರ, ನನಗೆ ಯಾವುದು ಚಿಂತೆ ಇದ್ದಿದ್ದಿಲ್ಲ, ಯಾವುದು ಸಂಸಾರ ಹೀಗೆ ಮಾಡ್ಬೇಕು ಅನ್ನೋದು ಐಡಿಯಾ ಕೂಡ ನಮಗಿರಲಿಲ್ಲ. ಸುಮ್ಮ ದುಡಿಬೇಕು, ಹಿಂಗೆ ತರಬೇಕು, ಹಿಂಗೆ ತಿನ್ನಬೇಕು, ಹಿಂಗೆ ಜೀವನ ಹೀಗೆ ಒಟ್ಟು ಇಷ್ಟೇ ಅನ್ನೋ ಥರ. ಕೈಯಾಗ ಒಂದು ರೂಪಾಯಿ ಸಿಗನ್ ಮಕ್ಳು ಹೆಂಗೆ ಆಟ ಆಡ್ಕೊಂಡು ತಿನ್ಕೊಂಡು ತಿರ್ಗಾಡ್ತಾವೆ, ಆ ಥರ ನಾವು ಸಂಸಾರ ಮಾಡಿದ್ವಿ. ಈ ಮು ಅದಕ್ಕೆ ಅನಿಸ್ತೈತಿ ಸಂಸಾರ ಅಂದ್ರೆ ಏನು, ಜೀವನ ಅಂದ್ರೆ ಏನು ತಿಳ್ಸೋಕ್ಕೋಸ್ಕರನೇ ಈ ಥರ ಕಷ್ಟ ಕೊಟ್ಟಾನ ದೇವ್ರು ಅಂತ ನನಗೂ ಒಂದೊಂದು ಸತಿ ಅದೇ ಥರನ ಅನಿಸ್ತೈತೆ ನೋಡಿರಿ. ಬಂದಿದ್ದು ಯಾವುದೇ ಕಷ್ಟ ಬರಲಿ ಮನುಷ್ಯನಿಗೆ ಅದರಿಂದ ಸುಖ ಇದ್ದೇ ಇರ್ತೈತಿ. ನಮ್ಗೆ ಏನು ಕಷ್ಟ ಬರ್ತೈತಲ್ರಿ, ಅದರಿಂದ ನಾವು ಏನಾದರೂ ಒಂದು ತಿಳ್ಕೊಳ್ಳೋದು ಇರ್ತೈತಿ ಅಂತ ನನಗೆ ಅನಿಸ್ತೈತಿ. ಹಾಗಾಗಿ ನನ್ನ ಕಷ್ಟ, ನನಗೇನು ಕಷ್ಟ ಬಂದೈತೆ ನೋಡಿರಿ, ಈ ಕಷ್ಟದ ಜೊತೆಗೆ ನಾನು ತಿಳ್ಕೊಂಡಿದ್ದು ಭಾಳ ಐತಿ. ನಾನು ಭಾಳ ಅಂದ್ರೆ ಭಾಳ ಈಗ ಪ್ರತಿಯೊಂದು ತಿಳ್ಕೊಂಡಂಗೆ ಆಗೈತಿ. ಒಂದು ಸಂಬಂಧಿಕರಾಗಲಿ, ಒಂದು ಫ್ರೆಂಡ್ಶಿಪ್ ಆಗಲಿ, ಒಂದು ಬಂಧು ಬಳಗ ಎಲ್ಲವನ್ನು ಇದರಲ್ಲಿ ನಾನು ಯಾರು ನನ್ನವರು ಯಾರು ನನ್ನವರಲ್ಲ ಅನ್ನೋದು ನಾನು ಪೂರ್ತಿಯಾಗಿ ಎಲ್ಲನೂ ಅರ್ತ್ಕೊಂಡ್ಬಿಟ್ಟೆ ಇದರಲ್ಲಿ. ಹಾಗಾಗಿ ನಮ್ಮ ಜೀವನಕ್ಕೆ ಯಾರೂ ಆಗೋದಿಲ್ಲ, ನಮಗೆ ನಾವೇ ಏನು ದೇವ್ರು ಕೊಟ್ಟಿರ್ತಾನೆ ಅದನ್ನು ಅನುಭವಿಸ್ಕೊಂಡು ನಮ್ಮ ಜೀವನದಲ್ಲಿ ಏನು ಬರ್ತೈತೋ ಅದನ್ನು ನಾವು ತೊಗೊಂಡು ಹೋಗಲೇಬೇಕು. ಯಾರ ಮೇಲೂ ನಂಬಿಕೆ ಇಟ್ಕೊಂಡು ಅವರು ಬರ್ತಾರೇನೋ ಇವ್ರು ಕೈ ಹಿಡಿತಾರೇನೋ ಅನ್ನೋಂಥ ಮನಸ್ಸು ಇಟ್ಕೊಳ್ಳೇ ಹೋಗಕ್ಕೆ ಹೋಗಬಾರ್ದು. ಹಾಗಾಗಿ ನಾನು ಹೇಳೋದಷ್ಟೇ, ನಮ್ಗೆ ಏನೇ ಬಂದರೂ ನಮ್ಗೆ ನಾವೇ ಆಗಿರಬೇಕು. ಯಾವ ಸಂಬಂಧಿಕರು ಯಾವ ಬಂಧು ಬಳಗ ಯಾರೂ ಬರಲ್ಲ ನೋಡಿರಿ. ಓಕೆ ರೀ, ಎಲ್ಲರಿಗೂ ನಮಸ್ಕಾರ.